ನಮಸ್ಕಾರ ಸ್ವಾಮಿ.
ಎಷ್ಟು ಧೈರ್ಯ ನಿನಗೆ! ಹೆಬ್ಬಾವನ್ನು ಹಿಡಿದು ಬಿಸಾಕ್ಬಿಟ್ಟಿಯಂತೆ, ನಮ್ಮ ಎಸ್ಟೇಟ್ ಹುಡುಗಿನ ಕಾಪಾಡ್ಬಿಟ್ಟಿಯಂತೆ. ಯಾವ ಊರು, ಎಲ್ಲಿಂದ ಬಂದೆ?
ತಮ್ಮನ್ನೇ ನೋಡೋದಕ್ಕೆ ಬಂದೆ ಸ್ವಾಮಿ.
ಹಾಗ
ಹೌದು, ಮಂಜುನಾಥಯ್ಯನವ್ರಿಗೆ ಕಾಗದನ ತಮಗೆ ಕೊಡು ಅಂತ ಹೇಳಿದ್ರು.
ನಮ್ಮ ಮಂಜುನಾಥನವರೇ ಆಗಿದ್ದಾರೆ,
ಚೆನ್ನಾಗಿದ್ದಾರೆ.
ಸರಿ, ತೋಟದ ಕೆಲಸ ಅಲ್ಲದೆ ಬೇರೆ ಇನ್ನೇನ್ ಕೆಲಸ ಮಾಡ್ತೀಯ?
ಉಳೋದ್ರಿಂದ ಹಿಡಿದು ಉಸ್ತುವಾರಿ ನೋಡ್ಕೊಳ್ಳೋವರೆಗೂ ಬರುತ್ತೆ. ಜೀಪ್ ಡ್ರೈವ್ ಮಾಡೋದ್ರಿಂದ ಹಿಡಿದು ಅದನ್ನ ಕೆಡಿಸಿ ರಿಪೇರಿ ಮಾಡೋವರೆಗೂ ಟ್ರೈನಿಂಗ್ ಆಗಿದೆ ಸ್ವಾಮಿ.
ಚೆನ್ನಾಗಿ ಮಾತಾಡ್ತಿ ಕಣಯ್ಯ ನೀನು.
ಅದೊಂದೇ ಸ್ವಾಮಿ ಖರ್ಚಿಲ್ದೆ ಕಲ್ತಿರೋದು.
ನಿನ್ನ ಹೆಸರು?
ಚೆನ್ನ ಅಂತ ಸ್ವಾಮಿ.
ಚೆನ್ನ, ನಿನಗೆ ಮದುವೆ ಆಗಿದ್ಯಾ?
ಇನ್ನು ಕಂಕಣ ಬಲ ಕೂಡ ಬಂದಿಲ್ಲ ಸ್ವಾಮಿ.
ಹಾಗಾದ್ರೆ ನಿನಗೆ ತಂದೆ ತಾಯಿ?